ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಾಹಿಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಆ, ಇವತ್ತು ನಾವು ಕಬ್ಬು ತಗೊಳ್ಳಿಕ್ಕೆ ಕಾಪುಗೆ ಬಂದಿದ್ದೇವೆ. ಏನಿಗೆ ತಂದ್ರೆ ಬೈಜಿನ್ ಚಾ ಚಾಕ್ ಎತ್ತು ಕಂಬುಗೆ ತಂದ್ರೆ ಐಜಿನ್ ಓಲೋಲ್ ಕಂಬು ಚಾಕ್ ಎತ್ತು. ಹ್ಮ್ ಈಗ ದೇವರ ಸಾಮಾನು ತಗೊಳ್ಳಿಕ್ಕೆ ಹೋಗ್ತಿದ್ದೇವೆ.
ಅದು ಪೊಡಿ ಇಜ್ಜೆ ಪೊಡಿ ತುತ್ತಲೆ ಬರಿಟ್ಟು ಉದ್ದ ಪ್ಯಾಕೆಟ್ ಉಲ್ಲೆ ಉಲ್ಲೆ
ನನ್ನ ಅಮ್ಮ ಎಲ್ಲ ಸಾಮಾನೆಲ್ಲ ತಗೊಳ್ತಿದ್ದಾರೆ. ನನ್ನ ಮಗ ನೋಡಿ ಅಂತೆ ನೀರೊಲಿ ಮೇಲೆ ಕುತ್ಕೊಂಡಿದ್ದಾನೆ ಅಲ್ಲಿ. ಕಬ್ಬೆಲ್ಲ ಬಂದಿದೆ. ಎಲ್ಲಿ ದಪ್ಪ ದಪ್ಪ ಉಂಟು, ಸಪುರ ಸಪುರ ಉಂಟೆಲ್ಲ ನೋಡ್ತಿದ್ದಾರೆ ಅಮ್ಮ. ದಪ್ಪ ಇದ್ದದಕ್ಕೆ ಹೋಗ್ತಿದ್ದಾರೆ. ರಾಶಿ ಕಬ್ಬು ಬಂದಿದೆ. ಅಮ್ಮೊಲ್ಲೆ ಹೋಗ ಗೊತ್ತಿಚ್ಚಿ. ನನ್ನಮ್ಮ ಚರ್ಚೆ ಮಾಡ್ತಿದ್ದಾರೆ, ಹೋಗಲಿ ಹೋಗಿ ನೋಡ್ತಾ ಇದ್ದಾರೆ, ಅಲ್ಲಿಗೆನೆ ಹೋಗಿ. ಒಬ್ಬ ಕಬ್ಬು ತಗೊಳ್ಳಿಕ್ಕೆ ಎಷ್ಟೊಂದು ಕಷ್ಟ. ಎಲ್ಲ ಸಣ್ಣ ಸಣ್ಣದೆಲ್ಲ ಉಂಟು. ಕಟ್ಟಿಗೆ ಐನೂರ ಐವತ್ತಂತೆ. ಜ ಜತ್ತು ಜತ್ತಿಗೆ ಜತ್ತು ಜತ್ತಿಗೆ ತಮಿನೈಕ್
ಕಟ್ಟಿಗೆ ಕಟ್ಟಿಗೆ ಒಂದಕ್ಕೆ ಅರವತ್ತು.
ಐನೂರ ಐವತ್ತಲ್ಲ.
ಅವು ಕಟ್ಟಿ ಸಪ್ರ ಸಪ್ರ ಬರ್ತದೆ, ದಪ್ಪ ಉಂಟು ಆಯ್ತಾ.
ಈಗ ಜಪ್ಪಿ ಜಪ್ಪಿ ತೆಗೆಯುವುದು ಅಂದ್ರೆ ಎಲ್ಲ ಸಪುರ ಉಂಟು, ಸಣ್ಣ ಸಣ್ಣದುಂಟು, ಕಣ್ಣಿಗೆ ಹಿಡಿತಾ ಇಲ್ಲ. ಶಿಶಿ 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 ಸೀದಾ ಹೋಗುದೇ. ಹಾ, ಇದು ಕಂಬು ಫೈನಲ್ ಆಯ್ತು. ಇದರಲ್ಲಿ ಸ್ವಲ್ಪ ಸಪುರಸ ಉಂಟಲ್ಲ, ಹಾಗೆ ಸ್ವಲ್ಪ ದಪ್ಪದ್ದು ಬೇಕಂತ ಇನ್ನೆರಡು ತಗೊಳ್ತಿದ್ದಾರೆ. ಹೋಗ ಎಂತ ದಪ್ಪವ, ಸಪುರನೇ ಉಂಟು. ದಪ್ಪ ಉಂಟಾ? ಹಾ, ಇದು ದಪ್ಪ ಉಂಟು. ಎಲ್ಲ ಚಕಿಂಗ್ ಎಲ್ಲ ಆಗ್ತಾ ಉಂಟು. ಅದೆಂತ ಗೊತ್ತುಂಟ, ದೇವರಿಗೆ ಇಡುದಲ್ಲ, ಸಪುರ ಇಟ್ಟರೆ ಎಲ್ಲ ಅದು ಕಷ್ಟ ಆಗ್ತದೆ. ಹಾಗೆ ಸ್ವಲ್ಪ ಗುಂಡು ಗುಂಡಿದ್ದದ್ದು ತಗೊಳ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಮುಗಲಾಗಿದೆ, ಈಗ ಮಳೆ ಬರುವಾಗೆ ಉಂಟು. ಬಾರಿಶ್ ಬಾರಿಶ್ ಆತಾ ಹೇ. ಆ, ಈಗ ನೆಕ್ಸ್ಟ್ ತರಕಾರಿ ತಗೊಳ್ಳಿಕ್ಕೆ ಹೋಗ್ತಿದ್ದೇವೆ. ಎಲ್ಲ ಆಯ್ತು, ದೇವರ ಸಾಮಾನು, ಕಬ್ಬು ಅದೆಲ್ಲ ಆಯ್ತು. ಹೂ ತಗೊಳ್ಳಿಕ್ಕೆ udupi ಹೋಗುದ್ರಲ್ಲಿದ್ದೇವೆ. ಈಗ ತರಕಾರಿ ಫಸ್ಟ್ ಅಮ್ಮ ಫಿಶ್ ಫಿಶ್ ಅಲ್ಲಿಗೆನೆ ಓಡ್ತಾರೆ. ಫಿಶ್ ಎಲ್ಲ ನೋಡಿ ಅಲ್ಲೆಲ್ಲ ಮಾತಾಡಿಸ್ತಾ. ತರಕಾರಿ ಅಲ್ಲಿ ರಶ್ ಮಾರೆ, ತರಕಾರಿ ಧರ್ಮಕ್ಕೆ ಸಿಗುವಾಗೆ ರಶ್ ಆಗಿದೆ. ಹೋಗ ಅಲ್ಲಿ ಖಾಲಿ ಉಂಟು, ನಾವು ಅಲ್ಲಿಗೆ ಹೋಗುವ. ಓಲ ಅವಳು ಖಾಲಿ ಉಂಡ ಮಾಡಿ ಹೋಗ. ತರಕಾರಿ ತಗೊಳ್ತಿದ್ದಾರೆ, ಟೊಮೆಟೊ ಮತ್ತೆ ಎಂತದ ಜಪ್ಪಿ ಜಪ್ಪಿ ತೆಗಿತಾ ಇದ್ದಾರೆ, ಜಪ್ಪಿ ಜಪ್ಪಿ. ಇದು ಬೆಂಡೆ ತಗೊಳ್ಳುವ ಸ್ಟೈಲೇ ಬೇರೆ, ಎಲ್ಲ ತುಂಡು ತುಂಡು ಮಾಡಿ ತಗೊಳ್ತಿದ್ದಾರೆ. ಏನಾವು ಹೌದಾದ ಎಂಕಿ ಗೊತ್ತಿಜ್ಜಿಗೆ ಅದಕ್ಕ ಏನನ ಇಲ್ಲ. ಇದಿದು ಸಣ್ಣ ಸಣ್ಣ ಜೀಗುಜ್ಜ. ಹಾ, ಸಣ್ಣ ಸಣ್ಣ ಜೀಗುಜ್ಜ. ಸಕ್ಕರೆ ಒಂದು ಚಿನ್ನ. ಮಳೆ ಸಹ ಬಂತು ಜೋರು. ಫಿಶ್ ಎಲ್ಲ ಉಂಟಿಲ್ಲಿ. ನುಂಗೆಲ್ ಮೀನು, ಈಚೆ ನುಂಗೆಲ್ ಮೀನು, ಆಚೆ ಪಜ್ಜಿ ಮೀನು. ಆಗ ನಿಂತ ಸ್ಟೈಲ್ ನೋಡಿ ಅಂತೆ, ವಾಸನೆ ಬರ್ತದಂತೆ. ಅಂದ್ರೆ ಪಕ್ಕದಲ್ಲಿ ಮೀನೆಲ್ಲ ಮಾರ್ತಾ ಇದ್ದಾರಲ್ಲ, ಹಾಗೆ ಅದು ವಾಸನೆ ಬರ್ತದೆ. ಇವ ಮೊಗ ಇರ್ಸ ಹೌದಾ? ಹೌದವ ನೀನು ಏ ಮಂಗ? ಹಾ, ಎಲ್ಲ purchase ಎಲ್ಲ ಆಯ್ತು. ಈಗ ಹೊಟ್ಟೆ ಹಸಿತಾ ಉಂಟು, ಹಾಗೆ ಊಟ ಮಾಡುವಂತ ಹೋಗ್ತಾ ಇದ್ದೇವೆ.
ಊಟ ಊಟ
ಊಟ ಊಟ ಫಸ್ಟ್ ನಮ್ಮ ಬಂಜಿ ಟೈಟ್ ಮಾಡುವ, ಮತ್ತೆ ಎಲ್ಲ ಸಹ ತಗೊಳ್ಳುದು.
ಹೂ ಹಾಕ್ಬೇಕಿನ್ನು.
ಹಾ, ಹಾಗೆ ನೋಡಿ ಊಟ ಮಾಡ್ತಾ ಇದ್ದಾರೆ. ಆಗ ಅಮ್ಮನಿಗೆ ಜೋರು ಹಸಿವೆ ಆಗಿದೆ ಅಂತೆ. ಇಲ್ಲಾಂದ್ರೆ ನಾವು udupi ಯಲ್ಲಿ ಊಟ ಮಾಡೋದ್ರಲ್ಲಿ ಇದ್ವಿ, ಅವರಿಗೆ ಭಾರಿ ಹಸಿವಾಗಿದೆ. ಹೋಗ ಊಟ ಮಾಡ್ತಾ ಇದ್ದಾರೆ. ಊಟ ಎಲ್ಲ ಭರ್ಜರಿ ಆಯ್ತು. ಈಗ udupi ಹೋಗುವ ಅಂದ್ರೆ ಅವರಿಗೆ ಹೊಟ್ಟೆ ಫುಲ್ ಆಗಿದೆ ಅಂತೆ, ಬೇಡ ಹೇಳ್ತಾ ಇದ್ದಾರೆ. ನೋಡ್ಬೇಕೀಗ ಎಲ್ಲಿ ತಗೊಳ್ಳುದು ಹೂವು ಅಂತ. ಎಲ್ಲಿ ಹೋಗುದಾ?
ಹೋಗ್ತಲ್ಲ.
udupi ಗೆ ಬಂದ್ವಿ. ಹೂಗೆ ಮಾರ್ಪಿಗೆಲ್ಲ ನೂರಂತೆ.
ಬನ್ನಿ ಮೇಡಮ್, ಐಕೊಡೋಣ.
ಹಾ ಬಂದ್ವಿ. ಹೂಗೆ ಚರ್ಚೆ ಆಗ್ತಾ ಉಂಟು. ಏತಿಗೆ ನಾನು ರೌಲ್ ಕೊರ್ಪಿಜಾರ
ನಾನು ಕೊಡ್ತಿದ್ದೇನೆ.
ಮುಲ್ದೊಟ್ಟೆಂಡ. ಹಾ ಏತನಿ ಬಾರಿ ಒಳ್ಳೆ ಒಳ್ಳೆ ಫ್ರೆಶ್ ಹೂ ಉಂಟು, ತಗೊಳ್ತಿದ್ದಾರೆ ಅಮ್ಮ.
ಇದಿಲ್ವಾ ತೊಟ್ಟೆ?
ಹ್ಮ್ ಹೂ ಎಲ್ಲ purchase ಆಯ್ತು. ಫ್ರೂಟ್ಸ್ ಎಲ್ಲ ತಗೊಳ್ಲಿಕ್ಕುಂಟು. ಫ್ರೂಟ್ಸ್ ತಗೊಳ್ತಿದ್ದಾರೆ.
ಆ, ಈಗ ಬೊಂಡ ತಗೊಳ್ಲಿಕ್ಕೆ ಬಂದ್ವಿ. ಬೊಂಡ ಬೊಂಡ ಬೊಂಡ. ಗೆಂದೆಲ್ಲ ಗೆಂದೆಲ್ಲ ಹತ್ತತ ಹೌದಾ?
ಹೌದಾ? ಎಂದೆಲ್ಲ ಈ ರಡ್ಡು ಬೋ- ಮೂಜಿ ಬೋಡದೆ ಬಜ್ಜೆ.
ಹಾ.
ಬಜ್ಜೆ ಮೂಜಿ ಬೋಡ.
ಬಜ್ಜೆ ಈ ರಡ್ಡಿಯ. ನಮ್ಮ ಮನೆಯಲ್ಲಿ ಬಜ್ಜೆ ಮರ ಉಂಟು, ಅದಾಗಲ್ಲ ಅವರಿಗೆ, ಅಂಗಡಿಯದ್ದೇ ಆಗ್ಬೇಕು. ಆ, ಈಗ ಸ್ವೀಟ್ ಅಂಗಡಿಗೆ ಬಂದ್ವಿ, ಸ್ವೀಟ್ ಎಲ್ಲ ತಗೊಳ್ತಾ ಇದ್ದೇವೆ.
ಸ್ವೀಟ್ ತಕೊಂಡಿದೀವಿ ನಾವು ಸ್ವೀಟ್.
ಹಾ.
ಹಾ, ಕಂಡಾಬಟ್ಟೆ ಖರ್ಚು ಕಂಡಾಬಟ್ಟೆ ಆಯ್ತು ಮಾರ್ರೆ.
<laughs> ಸಾಕಾಯ್ತು, ಫ್ರೂ ಜ್ಯೂಸ್ ಕುಡಿಲಿಕ್ಕೆ ಬಂದ್ವಿ.
ಸಾಕ್ ಸಾಕಾಯ್ತು. ಒಂದು ಜ್ಯೂಸ್ ಕುಡ್ ಕುಡಿದ್ರೆ
ಎನರ್ಜಿ ಎನರ್ಜಿ ಬರ್ತದೆ, ಎನರ್ಜಿ.
ಎನರ್ಜಿ ಎನರ್ಜಿ.
purchase ಎಲ್ಲ ಆಯ್ತು, ಹೋಗ ಸಾಕಾಯ್ತಂತೆ. ಇದು ಸ್ಕೂಟಿಯಲ್ಲಿ ತೆಗೆಯುವುದು ಯಾರಿನ್ನು ಎಲ್ಲ purchase ಆದದ್ದು. ಆ ನೋಡಿ ಎಷ್ಟೊಂದು ನಾವು ಶಾಪಿಂಗ್ ಮಾಡಿದ್ವಿ ಅಂತ. ಒಂದು ಬುಟ್ಟಿ ಹೂ ತಗೊಂಡಿದ್ದೇವೆ, ಮತ್ತೆ ಫ್ರೂಟ್ಸ್ ಇದೆಲ್ಲ ತರಕಾರಿ ಎಲ್ಲ ತಗೊಂಡಿದ್ದೇವೆ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.